ನಮಸ್ಕಾರ ಸ್ವಾಮಿ.
ಯಾರು ನಿದ್ದೆ ಮಾಡ್ತಿಲ್ಲ,
ಇಲ್ಲ ಇಲ್ಲ,
ಎಲ್ಲ ಎದ್ದೆದ್ದೋಗಿ ಊಟ ಮಾಡ್ಕೊಂಡ್ ಬರ್ತಾವ್ರೆ. ಅವರು ನೋಡಿದ್ರೆ ನಮಗೂ ಹೊಟ್ಟೆ ಹಸಿತಾ ಇದೆ. ಆದರೆ ಹರ್ಷ ಮಾತಾಡಿ ಅಂತ ಹೇಳಿದಾನೆ.
ಹಾಂ, thank you. ಮಾತಾಡಿ ಸರ್.
ಈ ಗುರುರಾಜಲ್ ನಾಯ್ಡು ಹರಿಕತೆ ಕೇಳಿದ್ದೀರಾ?
ಓ ಅಯ್ಯೋ
ಕೇಳಿದ್ದೀರಾ? ಅವರೊಂದು ಭಾಳ ಚೆನ್ನಾಗಿ ಕತೆ ಹೇಳ್ತಾರೆ. ಒಂದ್ಸರಿ ನಲ್ಲತಂಗಾದೇವಿ ಚರಿತ್ರೆ ಹೇಳ್ತಾ ಇದ್ರಂತೆ. ಎಲ್ಲ ಎದ್ದೋದ್ರಂತೆ, ಕೊನೆಗೆ ಒಬ್ಬನೇ ಒಬ್ಬ ಉಳ್ಕೊಂಡಿದ್ನಂತೆ. ಅವನು ಕಣ್ಣಲ್ಲಿ ನೀರು ಸುರಿಸ್ಕೊಂಡು ಕೂತಿದ್ನಂತೆ. ಇವ್ರಿಗೆ ಭಾಳ ಖುಷಿ ಆಯಿತು. ಅಯ್ಯೋ ಮುಟ್ಟಾಳ, ನೀನು ಒಬ್ನಾರು ಕೂತಿದ್ಯಲ್ಲಯ್ಯ, ಯಾಕಪ್ಪ ಅಂತ ಕೇಳಿದ್ರಂತೆ. ಏನಿಲ್ಲ ಸ್ವಾಮಿ, ನೀವು ನಿಂತಿರೋ ಜಮ್ಕಾನ ನಂದು, ನೀವು ಹೊಸಿ ಜರಿಕೊಂಬಿಟ್ರೆ ಎಳ್ಕೊಂಡು ಹೊಂಟೋಯ್ತೀನಿ ನಾನು ಅಂತ.
ಅಯ್ಯೋ,
ಹಂಗೆ ಈಗ ನಾವು ಏನು ಮಾತಾಡಬೇಕು ಅನ್ನೋದು ನೀವು ಎಲ್ಲಿ ತನಕ ಕೂತಿರ್ತೀರ ಅನ್ನೋದ್ರ ಮೇಲೆ ಅವಲಂಬಿತವಾಗಿದೆ.
ಮಾತಾಡಿ ಮಾತಾಡಿ ಸರ್.
ಹಂಗಂದಿರಾ? ನೀವು ಊಟ ಮಾಡ್ಕೊಂಡ್ ಬಂದಿರ್ಬೇಕು
ಓಕೆ, ಮಾತಾಡಿ ಸರ್. ಅಯ್ಯೋ ಇಲ್ಲ ಸರ್, ಖಂಡಿತ ಕುಂತೀವಿ ಇಲ್ಲ ಬೆಳಿಗ್ಗೆ
ಇಲ್ವಾ? ಈ ಗೌರಿ ಹಬ್ಬ ಗಣೇಶನ ಹಬ್ಬದಲ್ಲಿ ಹಿಂದೆಲ್ಲ ಲಕ್ಷ್ಮೀ ಪಟಾಕಿ ಅಂತ ಹೊಡಿತಿದ್ವಾ ನೋಡಿ.
ಮಾತೆ. ಹೌದು,
ಅಂಥದ್ದೊಂದು ಪಟಾಕಿ ಹೇಮಲತಾ. ಚೆನ್ನಾಗಿ ಮಾತಾಡಿದ್ರಾ?
ಸೂಪರು. ಕಿತ್ತೂರು ಪ್ರಶಸ್ತಿ ಕೊಡಬೇಕು, ರಾಣಿ ಪ್ರಶಸ್ತಿನೂ ಕೊಡಬೇಕು.
ಅಲ್ವಾ? ಈಗ ಇಲ್ಲಿ ಕೂತಿರೋರು ಎಲ್ಲರೂ ಒಬ್ಬೊಬ್ರು ಒಂದೊಂದು ಲಕ್ಷ್ಮೀ ಪಟಾಕಿನೇ.
ಹೌದು,
ಆದ್ರೆ ಅದಕ್ಕೆ ಯಾರಾದ್ರೂ ಬತ್ತಿಯ ಉಜ್ಬಿಟ್ಟು ಕಡ್ಡಿ ಹಚ್ಚಿಸ್ಬೇಕು, ಇಲ್ಲ ಅಂದ್ರೆ ಡಮ್ ಅನ್ನಲ್ಲ. ಹಂಗೆ ಪಟಾಕಿನ ಜೇಬ್ನಲ್ಲೇ ಇಟ್ಕೊಂಡಿದ್ರೆ ಏನ್ ಪ್ರಯೋಜನ?
ಅದಕ್ಕೊಂದು
ಸೊ ಯಾರಾದರೂ ಒಬ್ರು ಅವ್ರಿಗೆ ನೀನು ಪಟಾಕಿ, ನೀನು ಡಮ್ ಅಂತೀಯ, ನೀನು ಸಿಡಿತೀಯ ಅಂತ ಹೇಳ್ಬೇಕಲ್ವಾ? ಆ ಕೆಲಸ ಯಾರು ಮಾಡ್ಬೇಕು? ನಾನು ಅಂತ ಅಲ್ಲ ಕಣ್ರಣ್ಣ. ಈಗ ಇಲ್ಲಿರೋ ಪ್ರತಿಯೊಬ್ಬರೂ ಮಾಡಬೇಕು.
ಎಲ್ಲ ರೈತರು.
ಈಗ ಏನಂದ್ರೆ ಆತ್ಮವಿಶ್ವಾಸದ ಕೊರತೆ ರೈತರಲ್ಲಿ ತುಂಬಾ ಇದೆ. ಯಾಕೆ ಅಂದ್ರೆ ಯಾವ ಸಭೆಗೆ ಹೋಗ್ಲಿ, ಯಾವ ಸಮಾರಂಭಗಳಿಗೆ ಹೋಗ್ಲಿ, ನಾವು ರೈತಾಪಿ ಕಸುಬನ್ನ ಹೊಗಳ್ತೀವಿ ಹೊರತು ಆದ್ರೆ ನೀವು ರೈತರಾಯ್ತೀರಾ ಅಂದ್ರೆ ಇಲ್ಲ ಅಂತೀವಿ ಅಲ್ವಾ? ಚೆನ್ನಾಗಿದ್ಯಾ? ಓ ಚೆನ್ನಾಗಿದೆ. ರಾಧಾಕೃಷ್ಣ ಅವ್ರ ತೋಟ ಚೆನ್ನಾಗಿದೆಯಾ? ಚೆನ್ನಾಗಿದೆ. ನೀವು ಮಾಡ್ತೀರಾ? ಇಲ್ಲ, ಬೇಡ. ಅಂದ್ರೆ ಬಾಯಲ್ಲಿ ಹೇಳ್ದಷ್ಟು ವ್ಯವಸಾಯ ಸುಲಭ ಅಲ್ಲ. ಈಗ ನಾನು ಬೇಕಾದಷ್ಟು ಮಾತಾಡ್ತೀನಿ ವ್ಯವಸಾಯದ ಬಗ್ಗೆ. ಅದಕ್ಕೆ ತುಂಬ ಜನ ಹೇಳ್ತಾರೆ, ನೀವು ಮಾತಾಡೋದು ನಿಲ್ಲಿಸ್ಬೇಕು ಅಂದ್ರೆ ನಿಮ್ಗೆ 2 ಎಕರೆ ಜಮೀನು ತೆಕ್ಕೊಡ್ಬೇಕು ಅಂತ. ಆದರೆ ನಾನು ತಗೊಂಡಿಲ್ಲ ಅದನ್ನ ಅಷ್ಟೇನೆ. ಇನ್ನೊಂದು 3 ವರ್ಷ ಸರ್ವೀಸ್ ಇದೆ, ಅಲ್ಲಿವರೆಗೂ ಮಾತಾಡೋಣ ಅಂತ.
ಅಲ್ವಾ? ಅಂದ್ರೆ ಈ ಕಾರ್ಯಕ್ರಮದ ವೈಶಿಷ್ಟ್ಯ ಏನಪ್ಪಾ ಅಂತಂದ್ರೆ, ಈ ಒಂದು ಬಳಗ ಏನಿದೆ ಇದು ದಿನೇ ದಿನೇ ವಿಸ್ತಾರ ಆಗೋದ್ರ ಜೊತೆಗೆ ನಾವು ಸುಬ್ರಾಯ ಭಟ್ರು ಅಂತ ಒಬ್ರು ಈ ಕಾರ್ಯಕ್ರಮಕ್ಕೆ ಕಾಯಂ ಆಗಿ ಪ್ರಾರ್ಥನೆ ಹಾಡುವಂತಹ ಒಬ್ಬ ವ್ಯಕ್ತಿ ಇದ್ರು. ಅವರು 1000 ತೇಗದ ಮರಗಳನ್ನ ಅವರ ಜಮೀನಿನಲ್ಲಿ ನೆಟ್ಟಿದ್ರು. ಅವ್ರಿಗಿಲ್ಲ, ಇದ್ದಿದ್ರೆ ಪಾಪ ಅವರ ಬೈಕಲ್ಲೇ ಬಂದು ಪ್ರಾರ್ಥನೆಯನ್ನ ಹಾಡಿರೋರು. ಅವರು ಯಾವಾಗಲೂ ನನಗೆ ಒಂದು ಮಾತು ಹೇಳೋರು, ನಾನಿವತ್ತು ತೋಟದಲ್ಲಿ ಬದುಕಿದ್ದೀನಿ ಅಂತಂದ್ರೆ ಅದಕ್ಕೆ ಈ ಬಳಗನೇ ಕಾರಣ ಅಂತ. ದಿನಕ್ಕೆ 20 ಜನ ಫೋನ್ ಮಾಡ್ತಾರೆ ನನಗೆ, ಭಟ್ರೆ ನಾವಿದೀವಿ, ನೀವೇನು ಯೋಚನೆ ಮಾಡಬೇಡಿ, ನಿಮಗೇನು ಬೇಕೋ ಅದನ್ನು ನಾನು ಬಂದು ಕೆಲಸ ಮಾಡಿಕೊಡ್ತೀನಿ, ನಾನು ನಿಮ್ಮ ಜೊತೆ ಬಂದು ರಾತ್ರಿ ಮಲಕತ್ತೀನಿ, ನಿಮ್ಮ ಮನೇಲಿ ಏನಾದ್ರು ಫಂಕ್ಷನ್ ಇದ್ದರೆ ನಾನು ಬರ್ತೀನಿ ಅಂತ. ನಾವು ರೈತರುಗಳಿದೀವಲ್ವಾ, ನಾವು ರೈತರುಗಳು ಎಲ್ಲೋದ್ರೂ ಹೋಟ್ಲಲ್ಲಿ ಉಳ್ಕೋಬಾರ್ದು, ಲಾಡ್ಜ್ಗಳಲ್ಲಿ ಹೋಟ್ಲುಗಳಲ್ಲಿ ಉಳ್ಕೋಬಾರ್ದು. ಯಾವುದೇ ಊರಿಗೆ ಹೋದ್ರು ಎಲ್ಲಿ ಉಳಿಬೇಕು?
ನಮ್ಮ ರೈತರ ಮನೇಲಿ.
ಯಾರ ಮನೆಯಲ್ಲಿ? ರೈತರ ಮನೆಯಲ್ಲಿ. ಅಂದರೆ ಅಷ್ಟು ಜನ ರೈತರುಗಳು ನಮಗೆ ಪರಿಚಯ ಆಗಿರಬೇಕು, ಅಷ್ಟು ಜನ ರೈತರು ನಮಗೆ ಆತ್ಮೀಯವಾಗಬೇಕು, ಅಷ್ಟು ಜನ ರೈತರು ನಮ್ಮ ಜಮೀನಿಗೂ ಬರಬೇಕು, ನಾವು ಅವರ ಜಮೀನಿಗೂ ಹೋಗಬೇಕು. ಈ ತರಹದ ಒಂದು ಬಾಂಧವ್ಯ, ಈ ತರಹದ ಒಂದು ಪ್ರೀತಿ, ಈ ತರಹದ ಒಂದು ನಂಬಿಕೆ, ಈ ತರಹದ ಒಂದು ವಿಶ್ವಾಸ ಇವತ್ತು ಸಮಾಜದಲ್ಲಿ ಬೆಳೆಸ್ತಾ ಇದೆ ಯಾವುದಾದ್ರೂ ಒಂದು ಮಾಧ್ಯಮ ಅಂತಂದ್ರೆ ಅದು ಆಕಾಶವಾಣಿ ಮಾತ್ರ.
ಎಸ್, 100%.
ಯಾಕೆ ಅಂತಂದ್ರೆ ಈಗ ನೀವೆಲ್ಲ ಇಲ್ಲಿ ಬಂದಿದ್ದೀರಲ್ಲ, ನಿಮ್ಗೇನಾದ್ರೂ ನಾವು ದುಡ್ಡು ಕೊಟ್ಟಿದ್ದೀವಿ?
ಏನಿಲ್ಲ.
ಇಲ್ಲ. ನಾವು ರಾಧಾಕೃಷ್ಣ ಅವ್ರಿಗೇನಾದ್ರು 5 ಪೈಸಾ ಕೊಟ್ಟಿದ್ದೀವಿ? ಇಲ್ಲ, ಖಂಡಿತವಾಗೂ ಇಲ್ಲ. ಅವರ ಜೇಬ್ನಿಂದಲೇ ಅವರು ಇಷ್ಟೊಂದು ಅತ್ಯದ್ಭುತವಾದಂತಹ ಒಂದು ಅರೇಂಜ್ಮೆಂಟ್ ಮಾಡಿದ್ದಾರೆ. ಅದು ಅವರ ಪ್ರೀತಿ. ಪ್ರತಿಯೊಂದು ಕಾರ್ಯಕ್ರಮವನ್ನು ರೈತ ಇದು ನನ್ನದೇ ಅನ್ನುವಂತಹ ವಿಶ್ವಾಸದಿಂದ, ಪ್ರೀತಿಯಿಂದ, ನಂಬಿಕೆಯಿಂದ ಅವನ ತೋಟದಲ್ಲಿ ಆಯೋಜನೆ ಮಾಡ್ತಾನೆ. ನಾವು ಆಕಾಶವಾಣಿಯಲ್ಲಿ ಈ ರೈತನ ಜಮೀನಿನಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ ಅಂತ ಹೇಳೋದು ಬಿಟ್ರೆ ಇನ್ನು ಉಳಿದ ಯಾವ ಕೆಲಸನೂ ನಾವು ಮಾಡಲ್ಲ ಆಕಾಶವಾಣಿಯವರು. ಆದರೆ ಇದಕ್ಕೆ ಅಂತ ಒಂದು ತಂಡ ಇದೆಯಲ್ಲ, ಅವರು ಇದನ್ನು ಸಂಪೂರ್ಣವಾಗಿ ತಲೆ ಮೇಲೆ ಹೊತ್ಕೊಂಡು ಮಾಡ್ತಾರೆ. ನಮ್ಮ ಹರ್ಷ ಇದು ಡಿಸೈಡ್ ಆಗ್ತಿದ್ದಾಗೆ ಪುಸ್ತಕ ಬರೆಯೋಕೆ ಶುರು ಮಾಡ್ತಾನೆ ಆ ರೈತರ ಬಗ್ಗೆ.
ಇಲ್ಲೇ ಇದ್ದಾರೆ ಪಾಪ.
ಬಾನುಲಿ ಕೃಷಿ ರತ್ನ ಪ್ರಶಸ್ತಿಯನ್ನ ಯಾರಿಗೆ ಕೊಡಬೇಕು ಈ ಸರಿ ಅನ್ನೋದನ್ನ ತೀರ್ಮಾನ ಮಾಡ್ತಾನೆ ಅವರ ತಂಡ. ಆಮೇಲೆ ಯಾವ ಜಮೀನಿನಲ್ಲಿ ಯಾರನ್ನ ಅತಿಥಿಯಾಗಿ ಕರೆದ್ರೆ ನಮಗೆ ಹೆಚ್ಚು ಅನುಕೂಲ ಆಗಬಹುದು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನು ಮಾಡಿ ಆ ರೈತರಿಗೆ ಒಂದು ದೂರವಾಣಿ ಕರೆ ಮಾಡ್ತೀವಿ, ತಾವು ಬರಬೇಕು ಸರ್ ಅಂತ. ಆ ರೈತರು ಕೂಡ ಪ್ರೀತಿಯಿಂದ ಬರ್ತಾರೆ ಹೊರತು ಏನನ್ನೂ ಅಪೇಕ್ಷೆ ಪಡಲ್ಲ. ನಾವು ಹೋಗಿ ಬರೋ ಖರ್ಚು ಕೊಡಿ.